ಇದ್ರ ಬಗ್ಗೆ ನೀವೇನು
ಈಗ ಮಾನ್ಯ ಪ್ರತಿಪಕ್ಷದ ನಾಯಕರಾದಂಥ ಅಶೋಕ್ ಅವರು ಹೇಳ್ತೀನಿ, ನಿಮ್ಮ ಪಕ್ಷ ಏನಾಗ್ತಾ ಇದೆ ಈಗ? ನಿಮ್ಮ ಪಕ್ಷ ಬೀದಿಗೆ ಬಂದಿದೆ. ನಿಮ್ಮ ಪಕ್ಷದ ಅಧ್ಯಕ್ಷರ ಬಗ್ಗೆ ಒಂದು ಹೇಳಿಕೆಗಳು ಕೊಡ್ಲಿಕ್ಕೆ ಆಯ್ತಲ್ಲ, ಅದರ ಬಗ್ಗೆ ವಿರೋಧವಾಗಿ ನಿಮ್ಮ ಪಕ್ಷದಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನು ಹೇಳ್ತೀರಿ ನೀವು ಅದಕ್ಕೆ? ಸಿ, ನೀವು ನಮ್ಮ ಕಾಂಗ್ರೆಸ್ ಬಗ್ಗೆ ಮಾತಾಡ್ತೀರಿ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡ್ತೀರಿ. ಕಾಂಗ್ರೆಸ್ ಪಕ್ಷ ಚೆನ್ನಾಗಿದೆ, ಸುಭದ್ರವಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ಯಾವುದೇ ಇದು ಇಲ್ಲ, ಬಣ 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 ಬಡದಾಟ ಇಲ್ಲ. ಆದರೆ ಇರ್ತಕ್ಕಂಥದ್ದು ಬಿ ಜೆ ಪಿ ಪಾರ್ಟಿನಲ್ಲಿ ನಿಮ್ಮಲ್ಲಿ ಈಗ ಇರ್ತಕ್ಕಂಥ ಅಧ್ಯಕ್ಷರ ಮೇಲೆ ಎಷ್ಟು ಮಟ್ಟಿಗೆ ಈಗ ಯತ್ನಾಳ್ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ಇವರೆಲ್ಲ ಹೋಗಿ ಇವರು ಮಾಡ್ತಾಯಿದ್ದಾರೆ. ಇಲ್ಲಿ ಮೇಲೆ ಮಟ್ಟಕ್ಕೆ ಡೆಲ್ಲಿವರೆಗೂ ಹೋಗಿ ಬಂದು ಮತ್ತೆ ಈಗ ಡೆಲ್ಲಿವರೆಗೆ ಕರ್ಸ್ಕೊಂಡಿದ್ದಾರೆ. ಈ ನಿಮ್ಮ ನಿಮ್ಮ ಬಡದಾಟನೇ ಬೇಕಾದಷ್ಟಿದೆ, ನಮ್ಮ ಪಕ್ಷದ ಮೇಲೆ ಮಾತಾಡೋದು. ಇವ್ರು ಮತ್ತೆ ನೀವು ಹೇಳಿದ್ರಿ ಮುಖ್ಯಮಂತ್ರಿಗಳು ನವಂಬರ್ ಹದಿನಾರಕ್ಕೇನೋ ಚೇಂಜ್ ಆಗ್ತಾರೆ ಅಂತ. ನಮ್ಮ ಪಕ್ಷದ ವಿಷಯ ಮಾತಾಡಲಿಕ್ಕೆ ನಿಮ್ಗೆ ಆ ಒಂದು ಇದಿಲ್ಲ, ಅದು ಅದು ಒಳ್ಳೆಯದು ಅಲ್ಲ. ನಿಮ್ಮ ಘನತೆಗೆ ನಿಮ್ಮ ಸ್ಥಾನಕ್ಕೆ ಗೌರವ ತರೋದಲ್ಲ. ಅಶೋಕ್ ಅವ್ರು ಮಾತಾಡೋದು ಸರಿ ಇಲ್ಲ. ಒಂದು ಪಕ್ಷ ನಾನು ಹೇಳ್ತೇನೆ, ಇದು ಚಾಲೆಂಜ್ ಮಾಡ್ತೀನಿ, ಅವ್ರೇನಾದರೂ ಹದಿನಾರನೇ ತಾರೀಕು ನವಂಬರ್ಗೆ ಹೋಗಿ ಖಂಡಿತ ಇರ್ತಾರೆ, ಮುಂದುವರಿತಾರೆ ಅಂತ ನಾನು ಹೇಳ್ತೇನೆ. ನವಂಬರೆಲ್ಲ ಡಿಸೆಂಬರೆಲ್ಲ ಜನರು ಅವ್ರ ಅಧಿಕಾರ ಅಧಿಕಾರಾವಧಿ ಪೂರ್ತಿ ಮಾಡ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯವರು ಅವ್ರಿಗೆ ಯಾವುದೇ ಯುದ್ಧಲ್ಲೂ ಅವ್ರು ಇಳಿಸ್ಲಿಕ್ಕೆ ಆಗೋದಿಲ್ಲ. ನವಂಬರ್ ಹದಿನಾರಕ್ಕೆ ಇಳಿಸೇ ಇಳಿಸಿ ಇಳಿಸ್ತಾರೆ ಅಂತ ಅವ್ರು ಹೇಳ್ತಾರಲ್ಲ, ಒಂದು ಪಕ್ಷ ಹಾಗೇನಾರು ಆಗಿಬಿಡ್ತು ಅಂದರೆ ನಾನು ರಾಜೀನಾಮೆ ಕೊಡ್ತೇನೆ, ನನ್ನ ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಅವ್ರು ಮುಂದುವರೆದು ಬಿಟ್ಟರೆ, ಇದೇ ಅಶೋಕ್ ಅವರು ಸನ್ಮಾನ್ಯ ಸಿದ್ದರಾಮಯ್ಯವರು ಹದಿನಾರನೇ ತಾರೀಕು ನವಂಬರ್ ಮುಂದುವರೆದು ಬಿಟ್ಟರೆ ಇವರು ಶಾಸಕ ಸ್ಥಾನಕ್ಕೆ ಮತ್ತು ವಿರೋಧ ಪಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಇದು ನಾನು ಕೇಳಲಿಕ್ಕೆ ಬಯಸ್ತೇನೆ, ಇದನ್ನು ಹೇಳಿ ಅವರು. ಹಾಂ, ಸುಮ್ಮನೆ ಇದು ಅನಾವಶ್ಯಕ ಮಾತಾಡಲಿಕ್ಕೆ ಹೋಗಬಾರ್ದು. ಅವರು ಅವರು ವಿರೋಧ ಪಕ್ಷದಲ್ಲಿ ನಾಯಕರಾಗಿದ್ದಾರೆ, ಅದು ಸ್ಥಾನಮಾನದಲ್ಲಿ ಗಂಭೀರವಾಗಿರಬೇಕು, ಎಷ್ಟು ಬೇಕೋ ಅಷ್ಟು ಮಾತಾಡಬೇಕಾಗ್ತದೆ.